ಹಾಯ್, ಹಲೋ, ನಮಸ್ಕಾರ friends, C H G K ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಯಾವ ದೇಶದಲ್ಲಿ ನೀರಿಗಿಂತ ಪೆಟ್ರೋಲ್ ಅಗ್ಗವಾಗಿದೆ? Option A Saudi Arabia, option B Morocco, option C Venezuela, option D Palestine. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ವೆನೆಜುವೆಲಾ. ವೆನೆಜುವೆಲಾ ದೇಶದಲ್ಲಿ ನೀರಿಗಿಂತ ಪೆಟ್ರೋಲ್ ಅಗ್ಗವಾಗಿ ಸಿಗುತ್ತದೆ. ಮುಂದಿನ ಪ್ರಶ್ನೆ, ಯಾವ ದೇಶವನ್ನು ಮಿನಿ ಪಂಜಾಬ್ ಎಂದು ಕರೆಯುತ್ತಾರೆ? Option A France, option B Germany, option C Canada, option D Indonesia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕೆನಡಾ. ಕೆನಡಾ ದೇಶವನ್ನು ಮಿನಿ ಪಂಜಾಬ್ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಯಾವ ಭಾರತೀಯ ಬ್ಯಾಂಕ್ ಹೆಚ್ಚು ಶಾಖೆಗಳನ್ನು ಹೊಂದಿದೆ? Option A Punjab National Bank, option B State Bank of India, option C ಭಾರತೀಯ Reserve Bank, option D Central Bank of India. ಈ ಪ್ರಶ್ನೆಯ ಸರಿಯಾದ ಉತ್ತರ option B State Bank of India, S B I. ಭಾರತೀಯ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅತಿ ಹೆಚ್ಚು ಶಾಖೆಗಳನ್ನು ಹೊಂದಿದ ಬ್ಯಾಂಕ್ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶದ ಜನರು ಚಿನ್ನದ ಕಾರುಗಳನ್ನು ಬಳಸುತ್ತಾರೆ? Option A America, option B Saudi Arabia, option C Singapore, option D England. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸೌದಿ ಅರೇಬಿಯಾ. ಸೌದಿ ಅರೇಬಿಯಾ ದೇಶದ ಜನರು ಚಿನ್ನದ ಕಾರುಗಳನ್ನು ಬಳಸುತ್ತಾರೆ. ಮುಂದಿನ ಪ್ರಶ್ನೆ, ಯಾವ ಭಾರತೀಯ ರಾಜ್ಯವು ಬ್ರಿಟಿಷರಿಂದ ಎಂದಿಗೂ ಗುಲಾಮರಾಗಿಲ್ಲ? Option A Goa, option B Sikkim, option C Kerala, option D Assam. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಗೋವಾ. ಗೋವಾ ರಾಜ್ಯವು ಬ್ರಿಟಿಷರಿಂದ ಎಂದಿಗೂ ಗುಲಾಮಗಿರಿಯನ್ನು ಅನುಭವಿಸಿಲ್ಲ. ಮುಂದಿನ ಪ್ರಶ್ನೆ, ಯಾವ ವರ್ಷದಿಂದ ಇಂಟರ್ನೆಟ್ ಸಾರ್ವಜನಿಕರಿಗೆ ಒದಗಿಸಲಾಗಿದೆ? ಆಪ್ಷನ್ ಎ ಹತ್ತೊಂಬತ್ತು ನೂರ ತೊಂಬತ್ತೊಂದು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ತೊಂಬತ್ತ್ಮೂರು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ತೊಂಬತ್ತೈದು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತೊಂಬತ್ತು ನೂರ ತೊಂಬತ್ತ್ಮೂರು. ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಇಂಟರ್ನೆಟ್ಟನ್ನು ಸಾರ್ವಜನಿಕರಿಗೆ ಒದಗಿಸಲಾಗಿದೆ. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭಾರತದ ರಾಷ್ಟ್ರೀಯ ಭಕ್ಷ್ಯ ಯಾವುದು? Option A dal bati, option B khichdi, option C biryani, option D paratha. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಖಿಚಡಿ. ಭಾರತದ ರಾಷ್ಟ್ರೀಯ ಭಕ್ಷ್ಯ ಖಿಚಡಿ ಆಗಿದೆ. ಮುಂದಿನ ಪ್ರಶ್ನೆ, ಮನುಷ್ಯ ಸಾಮಾಜಿಕ ಪ್ರಾಣಿ ಎಂದು ಯಾರು ಹೇಳಿದರು? Option A Socrates, option B Plato, option C Aristotle, option D Einstein. ಸರಿಯಾದ ಉತ್ತರ ಆಪ್ಷನ್ ಸಿ ಅರಿಸ್ಟಾಟಲ್. ಮನುಷ್ಯ ಸಾಮಾಜಿಕ ಪ್ರಾಣಿ ಎಂದು ಅರಿಸ್ಟಾಟಲ್ ಅವರು ಹೇಳಿದರು. ಜಗತ್ತಿನಲ್ಲಿ ಯಾವ ದೇಶವು ಧ್ವಜವನ್ನು ಹೊಂದಿಲ್ಲ? ಆಪ್ಷನ್ ಎ ಉತ್ತರ ಐರ್ಲೆಂಡ್, ಆಪ್ಷನ್ ಬಿ ದಕ್ಷಿಣ Sudan, option C Czechoslovakia, option D Luxembourg. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಐರ್ಲೆಂಡ್. ಜಗತ್ತಿನಲ್ಲಿ ಉತ್ತರ ಐರ್ಲೆಂಡ್ ದೇಶವು ಧ್ವಜವನ್ನು ಹೊಂದಿಲ್ಲ. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿಯು ಕಪ್ಪು ನಾಲಿಗೆಯನ್ನು ಹೊಂದಿದೆ? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಹುಲಿ, ಆಪ್ಷನ್ ಸಿ ಜಿಂಕೆ, ಆಪ್ಷನ್ ಡಿ ಜಿರಾಫೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಜಿರಾಫೆ. ಜಿರಾಫೆ ಪ್ರಾಣಿಯು ಕಪ್ಪು ನಾಲಿಗೆಯನ್ನು ಹೊಂದಿದೆ. ಮುಂದಿನ ಪ್ರಶ್ನೆ, ಲಿಟ್ಟಿ ಚೋಖಾ ಭಾರತದ ಯಾವ ರಾಜ್ಯದಿಂದ ಮೊದಲು ಹುಟ್ಟಿಕೊಂಡಿತು? Option A Kerala, option B Sikkim, option C Bihar, option D Assam. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಬಿಹಾರ್. ಲಿಟ್ಟಿ ಚೋಖಾ ಭಾರತದ ಬಿಹಾರ್ ರಾಜ್ಯದಿಂದ ಹುಟ್ಟಿಕೊಂಡ ಆಹಾರವಾಗಿದೆ. ಮುಂದಿನ ಪ್ರಶ್ನೆ, ಸೂರ್ಯನ ಬೆಳಕಿನಲ್ಲಿ ಎಷ್ಟು ಬಣ್ಣಗಳಿವೆ? ಆಪ್ಷನ್ ಎ ಮೂರು ಬಣ್ಣಗಳು, ಆಪ್ಷನ್ ಬಿ ನಾಲ್ಕು ಬಣ್ಣಗಳು, ಆಪ್ಷನ್ ಸಿ ಐದು ಬಣ್ಣಗಳು, ಆಪ್ಷನ್ ಡಿ ಏಳು ಬಣ್ಣಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಏಳು ಬಣ್ಣಗಳು. ಸೂರ್ಯನ ಬೆಳಕಿನಲ್ಲಿ ಒಟ್ಟು ಏಳು ಬಣ್ಣಗಳು ಇವೆ. ಮುಂದಿನ ಪ್ರಶ್ನೆ, ಯಾವ ವರ್ಷದಲ್ಲಿ ನರೇಂದ್ರ ಮೋದಿಯವರು ಐದು ನೂರು ಮತ್ತು ಒಂದು ಸಾವಿರ ರೂಪಾಯಿ ನೋಟುಗಳನ್ನು ಬಂದ್ ಮಾಡಿದರು? ಆಪ್ಷನ್ ಎ ಎರಡು ಸಾವಿರದ ಹದಿನೈದರಲ್ಲಿ, ಆಪ್ಷನ್ ಬಿ ಎರಡು ಸಾವಿರದ ಹದಿನಾರರಲ್ಲಿ, ಆಪ್ಷನ್ ಸಿ ಎರಡು ಸಾವಿರದ ಹದಿನೆಂಟರಲ್ಲಿ, ಆಪ್ಷನ್ ಡಿ ಎರಡು ಸಾವಿರದ ಇಪ್ಪತ್ತರಲ್ಲಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಸಾವಿರದ ಹದಿನಾರರಲ್ಲಿ. ಎರಡು ಸಾವಿರದ ಹದಿನಾರರಲ್ಲಿ ನರೇಂದ್ರ ಮೋದಿಯವರು ಐದು ನೂರು ಮತ್ತು ಒಂದು ಸಾವಿರದ ನೋಟುಗಳನ್ನು ಬಂದ್ ಮಾಡಿದರು. ಮುಂದಿನ ಪ್ರಶ್ನೆ, ಯಾವ ದೇಶವು ಹೆಚ್ಚು ಪತ್ರಿಕೆಗಳನ್ನು ಓದುತ್ತದೆ? Option A China, option B Japan, option C Finland, option D Norway. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಜಪಾನ್. ಜಪಾನ್ ದೇಶದ ಜನರು ಅತಿ ಹೆಚ್ಚು ಪತ್ರಿಕೆಗಳನ್ನು ಓದುತ್ತಾರೆ. ಮುಂದಿನ ಪ್ರಶ್ನೆ, ಮಾನವ ದೇಹದ ಯಾವ ಭಾಗದಲ್ಲಿ ಮೂಳೆಗಳಿಲ್ಲ? ಆಪ್ಷನ್ ಎ ಮೂಗು, ಆಪ್ಷನ್ ಬಿ ಕಿವಿಗಳು, ಆಪ್ಷನ್ ಸಿ ಕುತ್ತಿಗೆ, ಆಪ್ಷನ್ ಡಿ ನಾಲಿಗೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ನಾಲಿಗೆ. ಮಾನವನ ದೇಹದಲ್ಲಿ ಮೂಳೆ ಇಲ್ಲದ ಭಾಗವೆಂದರೆ ಅದು ನಾಲಿಗೆ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಸ್ಮಾರಕವನ್ನು ಭಾರತದ ಮಿನಿ ತಾಜ್ ಮಹಲ್ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಬಿಬಿ ಸಮಾಧಿ, ಆಪ್ಷನ್ ಬಿ ಕೆಂಪುಕೋಟೆ, option C India Gate, option D Jantar Mantar. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬಿಬಿ ಸಮಾಧಿ. ಬಿಬಿ ಸಮಾಧಿ ಸ್ಮಾರಕವನ್ನು ಭಾರತದ ಮಿನಿ ತಾಜ್ ಮಹಲ್ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಯಾವ ರಾಜ್ಯವು ವ್ಯಾಟ್ ಮೌಲ್ಯವರ್ಧಿತ ತೆರಿಗೆಯನ್ನು ಮೊದಲು ಅನ್ವಯಿಸಿತು? Option A Mizoram, option B Kerala, option C Haryana, option D Madhya Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹರಿಯಾಣ. ಭಾರತದಲ್ಲಿ ಹರಿಯಾಣ ರಾಜ್ಯವು ವ್ಯಾಟ್ ಮೌಲ್ಯವರ್ಧಿತ ತೆರಿಗೆಯನ್ನು ಮೊದಲು ಜಾರಿಗೆ ತಂದಿತು. ಮುಂದಿನ ಪ್ರಶ್ನೆ, ಭಾರತದ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಬಿಎಸ್ಇ ಅನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಆಪ್ಷನ್ ಎ ಹದಿನೆಂಟು ನೂರ ಅರವತ್ತೆರಡು, ಆಪ್ಷನ್ ಬಿ ಹದಿನೆಂಟು ನೂರ ಎಪ್ಪತ್ತೈದು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ನಲವತ್ತೆಂಟು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಐವತ್ತು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೆಂಟು ನೂರ ಎಪ್ಪತ್ತೈದು. ಭಾರತದ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಬಿಎಸ್ಇ ಅನ್ನು ಹದಿನೆಂಟು ನೂರ ಎಪ್ಪತ್ತೈದರಲ್ಲಿ ಸ್ಥಾಪಿಸಲಾಯಿತು.